ದೇಶ ತೊರೆಯಲು ಪಾಕಿಸ್ತಾನಿಗಳಿಗೆ ಡೆಡ್ಲೈನ್ ಅನ್ನ ವಿಸ್ತರಣೆ ಮಾಡಲಾಗಿದೆ. ಪಹಲ್ಗಾಮ್ ದಾಳಿಯ ನಂತರ ನಲವತ್ತೆಂಟು ಗಂಟೆಯ ಒಳಗಾಗಿ ಭಾರತದಲ್ಲಿದ್ದಂತಹ ಪಾಕಿಸ್ತಾನಿಯರು ದೇಶವನ್ನ ತೊರಿಬೇಕು ಅಂತ ಭಾರತ ಸರ್ಕಾರ ಆದೇಶವನ್ನ ಹೊರಡಿಸಿತು. ಈಗ ಕೊಟ್ಟಂತಹ ಡೆಡ್ಲೈನ್ ಅಲ್ಲಿ ವಿಸ್ತರಣೆ ಮಾಡಲಾಗಿದೆ. ಏಪ್ರಿಲ್ ಮೂವತ್ತರ ಒಳಗೆ ದೇಶ ತೊರಿಬೇಕು ಅಂತ ಸೂಚಿಸಿದ್ದಂತಹ ಸರ್ಕಾರ ಮುಂದಿನ ಆದೇಶದವರೆಗೂ ದೇಶ ತೊರೆಯಲು ಪಾಕಿಗಳಿಗೆ ಅವಕಾಶವನ್ನ ಕೊಟ್ಟಿದೆ. ಅಟಾರಿ ವಾಘಾ ಗಡಿಯಿಂದ ದೇಶ ತೊರೆಯಲು ಪಾಕಿಗಳಿಗೆ ಅವಕಾಶ. ಏಪ್ರಿಲ್ ಮೂವತ್ತರ ಡೆಡ್ಲೈನ್ ವಿಸ್ತರಣೆ ಮಾಡಿ ಈಗ ಗೃಹ ಇಲಾಖೆ ಆದೇಶವನ್ನ ಹೊರಡಿಸಿದೆ. ಮುಂದಿನ ಆದೇಶದವರೆಗೂ ಕೂಡ ದೇಶ ತೊರೆಯೋದಕ್ಕೆ ಪಾಕಿಸ್ತಾನಿಗಳಿಗೆ ಅವಕಾಶ ಇದೆ, ಅನುಮತಿಯನ್ನ ಕೊಡಲಾಗಿದೆ. ಪಹಲ್ಗಾಮ್ ದಾಳಿಯ ನಂತರ ಏಳ್ನೂರ ಎಂಬತ್ತಾರು ಪಾಕಿಸ್ತಾನಿಗಳು ಇಲ್ಲಿಯವರೆಗೂ ದೇಶ ತೊರೆದಿದ್ದಾರೆ. ಐವತ್ತೈದು ರಾಜತಾಂತ್ರಿಕ ಅಧಿಕಾರಿಗಳು ಮತ್ತು ಸಿಬ್ಬಂದಿಗೂ ಗೇಟ್ ಪಾಸ್ ನೀಡಲಾಗಿದೆ. ಪಾಕಿಸ್ತಾನದಿಂದ ಈವರೆಗೂ ಸಾವಿರದ ನಾನ್ನೂರ ಅರವತ್ತೈದು ಭಾರತೀಯರು ದೇಶಕ್ಕೆ ವಾಪಸ್ಸಾಗಿದ್ದಾರೆ. ಈಗ ದೇಶ ತೊರೆಯೋದಕ್ಕೆ ಪಾಕಿಸ್ತಾನಿಗಳಿಗೆ ಡೆಡ್ಲೈನ್ ಅನ್ನ ವಿಸ್ತರಿಸಿದೆ ಸರ್ಕಾರ. ಏಪ್ರಿಲ್ ಮೂವತ್ತರ ಒಳಗೆ ದೇಶ ತೊರಿಬೇಕು ಅಂತ ಸೂಚನೆ ಏನು ಬಂದಿತ್ತು, ಅದಕ್ಕೆ ಈಗ ಮುಂದಿನ ಆದೇಶದವರೆಗೂ ದೋಷ ದೇಶ ತೊರೆಯೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ. ಅಟಾರಿ ವಾಘಾ ಗಡಿಯಿಂದ ದೇಶ ತೊರೆಯೋದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಪಹಲ್ಗಾಮ್ ದಾಳಿ ಆದ ನಂತರ ಏಳ್ನೂರ ಎಂಬತ್ತಾರು ಪಾಕಿಸ್ತಾನಿಗಳು, ಐವತ್ತೈದು ರಾಜತಾಂತ್ರಿಕ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ದೇಶ ತೊರೆದಿದ್ರು. ಪಾಕಿಸ್ತಾನದಿಂದ ಸಾವಿರದ ನಾನ್ನೂರ ಅರವತ್ತೈದು ಭಾರತೀಯರು ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಈಗ ಇನ್ನುಳಿದಂತಹ ಪಾಕಿಸ್ತಾನಿಯರಿಗೆ ದೇಶ ತೊರೆಯೋದಕ್ಕೆ ಡೆಡ್ಲೈನ್ ಅನ್ನ ವಿಸ್ತರಿಸಲಾಗಿದೆ. ಮುಂದಿನ ಆದೇಶದವರೆಗೂ ಕೂಡ ಅವಕಾಶ ಇದೆ. ಅಷ್ಟರೊಳಗಾಗಿ ದೇಶ ತೊರಿಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.